ನಗಬೇಕು. ನಾವು ನಮ್ಮನ್ನು ನೋಡಿ ನಾವು ನಕ್ಕರೆ ಇನ್ನೊಬ್ಬರ ಬಗ್ಗೆ ನಮಗೆ ನಗೋಕೆ ಅಧಿಕಾರ ಸಿಗುತ್ತೆ. ಈ ನಗುವಿಗೆ ನಮ್ಮ ಎಷ್ಟು ಮಹತ್ವ ನಮ್ಮ ಹಿರಿಯರು ಕೊಟ್ಟಿದ್ದಾರೆ ಅಂತಂದ್ರೆ, ಹಾಸ್ಯ ರಸಕ್ಕೆ ಒಬ್ಬ ಅಧಿಪತಿ ಇದ್ದಾನೆ. ನಿಮ್ಮಲ್ಲಿ ಯಾರಿಗಾದ್ರು ಗೊತ್ತಿದೆಯಾ ಹಾಸ್ಯ ರಸದ ಅಧಿಪತಿ ಯಾರು ಅಂತ? ಮತ್ತೆ ಯಾರು ಅಲ್ಲ, ಗಣಪತಿ. ಇವತ್ತು ನಮಗೆ ಈ ಶಾಲೆ ಹಾಕಿದ್ರಿ, ಗಣಪತಿ ಬಪ್ಪ ಮೋರ್ಯ ಅಂತಿದ್ದೇನೆ. ಆ ಗಣಪತಿಯೇ ಹಾಸ್ಯ ರಸದ ಅಧಿಪತಿ. ಗಣಪತಿಯ ಚಿತ್ರ ನೋಡಿ ನಿಮಗೆ ಅಲ್ಲಿ ಅನೇಕ ವೈರುಧ್ಯಗಳು ಕಾಣ್ತಾ ಇರುತ್ತೆ ನಿಮಗೆ, ಅಲ್ವಾ? ಮನುಷ್ಯರ ದೇಹ, ಆನೆ ಮುಖ, ಅಷ್ಟು ದೊಡ್ಡ ದೇಹಕ್ಕೆ ಕೂತಿರೋದು ಪುಟ್ಟ ಇಲಿ, ಮೇಲೆ ದೊಡ್ಡ ಗಣಪ, ಕೆಳಗೆ ಪುಟ್ಟ ಇಲಿ, ಕೂಗುತ್ತಿತ್ತು ಅಯ್ಯೋ ಭಾರ ಇಳಿ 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 ಅಂತ. ಹಾಗೆ ಅಂತ ಒಂದು ವೈರುಧ್ಯ ಬದುಕಿನಲ್ಲಿ ಇದೆಯಲ್ಲ, ಅದೇ ಹಾಸ್ಯಕ್ಕೆ ಮೂಲ. ಅದಕ್ಕೆ ಗಣಪತಿಯನ್ನು ಹಾಸ್ಯದ ಅಧಿಪತಿ ಅಂತ ಮಾಡಿದ್ದಾರೆ. ಗಣಪತಿ ಏಕದಂತ ಅಲ್ವಾ, ಅವನಿಗೆ ಒಂದೇ ಹಲ್ಲು, ಆದರೂ ಅವನು ಸದಾ ನಗ್ನಗ್ತಾ ಇರ್ತಾನೆ. ನೀವು ಗಣಪತಿ ಫೋಟೋ ನೋಡಿ, ನಗುಮುಖ. ನಮಗೆ ಮೂವತ್ತೆರಡು ಹಲ್ಲು ಕೊಟ್ಟಿದ್ದಾರೆ ದೇವರು, ಆದರೆ ನಾವು ಹಲ್ಲು ಬಿಡೋದು ಬರೀ ಟೂತ್ ಬ್ರಷಿಗೆ ಮಾತ್ರ ಅಂತ ಬೀಚಿಯವರು ಹೇಳ್ತಾ ಇದ್ರು. ಹಾಗಾಗಿ ನಾವು ಗಣಪತಿಯನ್ನ ನೋಡಿ ಹಾಸ್ಯಕ್ಕಾಗಿ ಅವನಿಂದ ಬೇಡ್ಕೋಬೇಕು. ಹಾಸ್ಯಕ್ಕೆ ಅನೇಕ ರೀತಿಯಲ್ಲಿ ವಸ್ತುಗಳು ಸಿಗುತ್ತೆ. ನಾನು ಬ್ಯಾಂಕಲ್ಲಿ ಇದ್ದಾಗ ಬ್ಯಾಂಕಿನ ಬಗ್ಗೆ ಹಾಸ್ಯಗಳನ್ನ ಬರೆದೆ. ಈಗ ನಾನು ಬ್ಯಾಂಕಿಂದ ನಿವೃತ್ತಿಯಾಗಿ ಒಂಬತ್ತು ವರ್ಷ ಆಯಿತು. ಈ ಆಗಸ್ಟ್ ಬಂದರೆ ಹತ್ತು ವರ್ಷ ಆಯಿತು. ಮೊನ್ನೆ ಯಾರ ಹತ್ರ ನಾನು ಹೇಳ್ತಾ ಇದ್ದೆ, ಬ್ಯಾಂಕಲ್ಲಿ ನಿವೃತ್ತಿಯಾಗಿ ಹತ್ತು ವರ್ಷ ಆಯಿತು ಅಂತ. ಹೌದಾ ಸರ್, ಗೊತ್ತೇ ಆಗಲ್ಲ ಅಂತಂದ್ರು. ಬಹಳ ಖುಷಿ ಆಯ್ತು ನನಗೆ. ಅದೇ ಬ್ಯಾಂಕಲ್ಲಿ ಇದ್ದಾಗ ಹಾಗೆ ಹೇಳ್ತಿರ್ಲಿಲ್ಲ. ನಾನು ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ನನಗೆ ಐವತ್ತೈದು ವರ್ಷ ಆಗಿತ್ತು, ಇನ್ನು ಐದು ವರ್ಷ ಇತ್ತು ಸರ್ವಿಸು, ಅರವತ್ತು ವರ್ಷಕ್ಕಲ್ವಾ ರಿಟೈರ್ಮೆಂಟು. ಆಗ ಒಬ್ಬ ಮಹಿಳೆ ಬಂದು ಕಾರ್ಯಕ್ರಮ ಆದಮೇಲೆ, ಏನು ಸರ್ ರಿಟೈರ್ ಆದ್ರ ಅಂತ ಕೇಳಿದ್ರು. ನಾನು ಹೇಳಿದೆ, ಇಲ್ಲ ರೀ, ಇನ್ನೂ ಐದು ವರ್ಷ ಸರ್ವಿಸ್ ಇದೆ ಅಂತಂದೆ. ಓಹೋ, ಸಿಕ್ಸ್ಟಿ ಫೈವ್ಗೆ ರಿಟೈರ್ಮೆಂಟಾ ಅಂತ ಕೇಳಿದ್ರು. ಅಂದರೆ ಜನರ ಮನಸ್ಸಲ್ಲಿ ನೋಡಿ ಋಣಾತ್ಮಕವಾಗಿ ಅವರು ಯೋಚನೆ ಮಾಡ್ತಾರೆ, ಹಾಗಿರುತ್ತೆ. ಅದಕ್ಕೆ ನಾವು ಏನು ಮಾಡೋಕ್ಕಾಗಲ್ಲ. ಬೇರೆ ಬೇರೆ ವಸ್ತು ಸಿಗುತ್ತೆ. ಇವತ್ತು ಮದುವೆ ಮನೆಯ ವಾತಾವರಣ ಇಲ್ಲಿದೆ. ಈ ಮದುವೆ ಮನೆಗೆ ಹೋದರೂ ಸಾಕಷ್ಟು ವಿಷಯಗಳು ನಮ್ಗೆ ಸಿಗುತ್ತೆ. ಒಂದು ಉದಾಹರಣೆ ಕೊಡ್ತೀನಿ. ಮೊನ್ನೆ ಒಂದು ಮದುವೆಗೆ ಹೋದೆ, ಅಲ್ಲಿ ದೊಡ್ಡ ಬೋರ್ಡ್ ಹಾಕಿದ್ರು ಹೊರಗಡೆ, ಶರತ್ ವೆಡ್ಸ್ ಅನ್ವಯ ಅಂತ. ಶರತ್ ವೆಡ್ಸ್ ಅನ್ವಯ ಅಂತ. ತಕ್ಷಣ ನನಗೊಂದು ಕವನಕ್ಕೆ ವಸ್ತು ಹೊಳೀತು, ನಾನು ಬರೆದೆ, ಮದುಮಗನ ಹೆಸರು ಶರತ್, ಮದುಮಗಳು ಅನ್ವಯ. ಮದುಮಗನ ಹೆಸರು ಶರತ್, ಮದುಮಗಳು ಅನ್ವಯ. ಮದುವೆಗೆ ಮೊದಲೇ ಹೇಳಿದ್ದಾರಂತೆ ಷರತ್ತುಗಳು ಅನ್ವಯ, ಕಂಡೀಷನ್ಸ್ ಅಪ್ಲೈ ಅಂತ ಆ ಹೆಸರುಗಳಲ್ಲಿ. ಆಮೇಲೆ ಮನೆ ಬಂದ ಮೇಲೆ ನನ್ನ ಹೆಂಡತಿ ಕೇಳಿದ್ಲು, ಮದುವೆಗೆ ಹೋಗಿ ಬಂದ್ರಲ್ಲ, ಮದುಮಕ್ಕಳು ಹೇಗಿದ್ದಾರೆ ಅಂತ ಕೇಳಿದ್ಲು. ತಕ್ಷಣ ನಾನು ಹೇಳಿದೆ, ಮದುಮಗಳು ತುಂಬ ಕ್ಯೂಟ್ ಆಗಿದ್ದಾರೆ, ಮದುಮಗಳು ತುಂಬ ಕ್ಯೂಟ್ ಆಗಿದ್ದಾರೆ, ಮದುಮಗ ಈಗಾಗಲೇ ಮ್ಯೂಟ್ ಆಗಿದ್ದಾನೆ ಅಂತ.
ಮದುವೆ ಆದರೆ ನಾವು ಗಂಡಸರೆಲ್ಲ ಮ್ಯೂಟ್ ಆಗ್ತೀವಿ. ಅದ್ರ ಮೊದಲು ನೋಡಬೇಕು, ಇನ್ವಿಟೇಷನ್ ಕೊಡುವಾಗ ಆ ಗಂಡಸಿನ ಒಂದು ಸ್ಟೈಲ್ ನೋಡಬೇಕು. ಸರ್, ನನ್ನ ಮ್ಯಾರೇಜ್ ಸರ್, ಬನ್ನಿ ಸರ್, ಬನ್ನಿ ಸರ್ ಅಂತಾರೆ. ಮದುವೆಗೆ ಮೊದಲು ಎಲ್ಲ ಗಂಡಸರು ನರೇಂದ್ರ ಮೋದಿ ಹೆಂಗ, ಮದುವೆಗೆ ಮೊದಲು ಎಲ್ಲ ಗಂಡಸರು ನರೇಂದ್ರ ಮೋದಿ ಹೆಂಗ, ಮದುವೆ ನಂತರ ಆಗ್ತಾರ ಮನಮೋಹನ್ ಸಿಂಗ ಅಂತ ಎಲ್ಲ ಮೂಕರಾಗಿಬಿಡ್ತಾರೆ. ಯಾಕೆ ಅನ್ನೋದಕ್ಕೂ ಒಂದು ಪದ್ಯ ಇದೆ. ಪ್ರೀತಿಸುವಾಗ ಗಂಡು ಮೂಕನಾಗುವನು ಹೆಣ್ಣಿನ ಚೆಲುವು ಕಂಡು, ಪ್ರೀತಿಸುವಾಗ ಗಂಡು ಮೂಕನಾಗುವನು ಹೆಣ್ಣಿನ ಚೆಲುವು ಕಂಡು, ಮದುವೆಯ ನಂತರವೂ ಮೂಕನಾಗುವನು ಹೆದರಿಕೊಂಡು. ಇದನ್ನು ಕೆಲವರು ಒಪ್ಪೋದಿಲ್ಲ. ನಾನು ಒಂದ್ಸರಿ ನಮ್ಮ ಮುನಿಯಪ್ಪನವ್ರ ಹತ್ರ ಹೇಳಿದಾಗೆ ಒಪ್ಪದೆ, ಸರ್ ನಿಮ್ಮ ಇಬ್ಬರು ನಾನು ಹೆಂಡತಿಗೆ ಹೆದರಲ್ಲ ಅಂತಂದ್ರು ಅವರು. ಆ ನನ್ನ ನಾ ಹೆದರಲ್ಲ, ನೀವು ಹೆದರ್ಬೋದು. ಸರಿ, ನಾನು ಏನು ಹೇಳಲಿಲ್ಲ. ಕೊನೆಗೆ ಅವ್ರ ಮಾತೇ ಕೇಳ್ಕೊಂಡು ಅವ್ರ ಬಗ್ಗೆ ನಾನು ಪದ್ಯ ಬರೆದೆ. ಜಗತ್ತಿನಲ್ಲಿ ಇರುವುದೇ ಎರಡು ರೀತಿಯ ಗಂಡಂದಿರು, ಜಗತ್ತಿನಲ್ಲಿ ಇರುವುದೇ ಎರಡು ರೀತಿಯ ಗಂಡಂದಿರು, ಹೆಂಡತಿಗೆ ಹೆದರುವವರು ಮತ್ತು ಹೆದರುವುದಿಲ್ಲ ಎಂದು ಸುಳ್ಳು ಹೇಳುವವರು. ನಾನು ಸುಮ್ಮನೆ ಅಭ್ಯಾಸ ಮಾಡಿದ್ದೆ, ಹೀಗೆ ಕೈ ಮಾಡಿದೆ, ನೀವು ಏನೋ ಹೆದರುವುದಿಲ್ಲ ಅನ್ನೋಕೆ ಅದು ಹೇಳ್ತಾ ಇಲ್ಲ. ಹೀಗೆ ಪ್ರತಿಯೊಂದು ವಸ್ತುವಿನಲ್ಲಿ ನಾವು ಹಾಸ್ಯವನ್ನ ಕಾಣ್ಬೋದು. ನನ್ನ ಒಂದು ಈ ಒಂದು ಸಣ್ಣ ಒಂದು ಕಿವಿ.